ಛೇ, ಇನ್ನೂ ಬರ್ಲಿಲ್ವಲ್ಲ ಇವರು? ಎಷ್ಟೊತ್ತಿಂದ ಕಾಯಕತ್ತೀನಿ. ಇವತ್ತು ವ್ಯಾಲೆಂಟೈನ್ಸ್ ಡೇ, ಅದು ಕೂಡ ನೆನ್ಪಾಯ್ತೋ ಇಲ್ಲೋ ಗೊತ್ತಿಲ್ಲ. ಹುಡುಗಿಯಾಗಿ ನಾನಾ ಲಗುನ್ ಬಂದು ಅಷ್ಟೊತ್ತಿಂದ ಕಾಯಕತ್ತೀನಿ, ಇವ್ರು ಇನ್ನೂ ಬಂದೇ ಇಲ್ವಲ್ಲ. ಛೇ, ವ್ಯಾಲೆಂಟೈನ್ಸ್ ಡೇ ದಿನ ಎಲ್ಲ ಲವರ್ಸ್ ಹೆಂಗೆ ಹೆಂಗೆ ಇರ್ತಾರ, ನಾವು ಇದೀವಿ. ಏನ್ ತಿಕ್ಕಿ ಒನ್ ಅವರಿಂದ ಕಾಯಕತ್ತೀನಿ, ಸ್ವಲ್ಪನೂ ಜ್ಞಾನ ಬೇಡ ಇರ್ಕ. ಎದಕ್ಕೆ ಹಿಂಗ್ ಮಾಡ್ತಾರೋ ಏನೋ. ಎಲ್ಲ ಹುಡುಗರು ಹುಡುಗಿಗಿಂತ ಬೇಗ ಬಂದು ಕಾಯ್ತಾರ, ನಮ್ದೆಲ್ಲ ಉಲ್ಟಾ ಐತಿ. ಫೋನ್ ಆರು ಹಚ್ಚೋಣ. ಹಲೋ,
ಹಾಂ ಹೇಳು ಸೋನಾ.
ಏನ್ರಿ ಹೇಳೋದು ನಿಮ್ ತಲೆ? ಎಷ್ಟೊತ್ತಿಂದ ಕಾಯಕತ್ತೀನಿ, ಸ್ವಲ್ಪನೂ ಜ್ಞಾನ ಬೇಡ ನಿಮ್ಗ? 10 ಗಂಟೆಗೆ ಬರ್ತೀನಿ ಅಂದಿರಿ, ಆಲೆ 11 ಗಂಟೆ ಆತು. ಎದಕ್ಕೆ ಹಿಂಗ್ ಲೇಟ್ ಮಾಡ್ತೀರಿ? ಲೇಟಾಗಿ ಬರ್ತೀನಿ ಅಂದಿದ್ರ ನಾನು ಲೇಟಾಗಿ ಬರ್ತೀನಲ್ಲ.
ಸಾರಿ ಸಾರಿ, ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಸೋನಾ ಟೈಮ್ ಆಗೋಯ್ತು. ಹತ್ತೇ 10 ನಿಮಿಷ ಬಂದೆ.
ಆತು, 10 ನಿಮಿಷದೊಳಗ ಬರಂಗಿಲ್ಲ ಅಂದ್ರ ನಾನು ಹೋಗ್ತೀನಿ ರೀ.
ಇಲ್ಲ ಇಲ್ಲ, 5 ನಿಮಿಷ ಬಂದೆ ನೋಡು.
ಸರಿ, ಲಗುನ್ ಬರ್ರಿ.
ಆಯ್ತಾಯ್ತು.
ಇನ್ನೂ 5 ನಿಮಿಷ ಅನ್ನೋದ್ರಲ್ಲೇ ಆತು. ಇವತ್ತೆಲ್ಲ ಲವರ್ಸು ಹೆಂಗಂಗಿರ್ತಾರ, ನಾನು ನೋಡಿದ್ರೆ ಹಂಗ ಕಾಯಕತ್ತೀನಿ. ನೋಡ್ತೀನಿ, ಇನ್ನೂ 10 ನಿಮಿಷ ಕಾಯ್ತೀನಿ. ಅದ್ರಾಗೂ ಬರಂಗಿಲ್ಲ ಅಂದ್ರ ಎದ್ದು ಹೋಗ್ತೀನಿ.
ಹಾಯ್ ಸೋನಾ.
ಸದ್ಯ ಬಂದ್ರಲ್ಲ, ಎಷ್ಟು ದಿನ ಕಾಯಕತ್ತೀನಿ ಗೊತ್ತೀನಿ ನಿಮ್ಗೆ?
ಸಾರಿ ಸಾರಿ, ಲೇಟ್ ಆಗೋಯ್ತು.
ಹಾ, ಲೇಟ್ ಆಯ್ತು ಅಂತಾನೆ ಹೇಳಕತ್ತೀನಿ. ನಂಗಂತೂ ಭಾರಿ ಬೇಜಾರಾಯ್ತು ನೋಡ್ರಿ.
ಸಾರಿ ಸಾರಿ.
ಮತ್ತೆ ಇವತ್ತು ಏನ್ ಡೇ ಗೊತ್ತಾ?
ಹಾಂ ಗೊತ್ತು.
ಗೊತ್ತಿದ್ರು ಒಂದು ವಿಶ್ ಕೂಡ ಮಾಡಿಲ್ಲ ನೀವು. ಎಷ್ಟು ಬೇಜಾರಾತ್ ಗೊತ್ತಾ ನಂಗ?
ಬೇಜಾರು ಮಾಡ್ಕೋಬೇಡ ಸೋನಾ, ಬಾ ಹೋಗೋಣ.
ಎಲ್ಲಿಗ್ರಿ?
ಹೇಳ್ತೀನಿ ಬಾ.
ಅದೇನು ಹೇಳ್ರಿ ಮೊದಲು.
ನಿಂಗೊಂದು ಸರ್ಪ್ರೈಸ್ ಇದೆ ಬಾ.
ಹೌದಾ? ಏನು?
ಹೇಳಿದ್ರೆ ಅದನ್ನ ಸರ್ಪ್ರೈಸ್ ಅಂತಾರಾ? ನಿನಗೆ ತುಂಬ ಖುಷಿಯಾಗುತ್ತೆ, ಬಾ ಹೋಗೋಣ ಬೇಗ.
ಈ ಪಾರ್ಕಿಗೆ ತಾನೇ ಬಾ ಅಂತಂದಿದ್ದು, ಮತ್ತೆಲ್ಲ ಕರ್ಕೊ ಹೊಂಟಿರಲ್ಲ?
ಅಯ್ಯೋ, ನೀನು ಪ್ರಶ್ನೆ ಕೇಳೋದು ಬಿಟ್ಬಿಟ್ಟು ಬರ್ತೀಯಾ?
ಆತ್ರಿ, ನಡೀರಿ. ಎಲ್ಲಿಗ್ರಿ ಕರ್ಕೊ ಹೊಂಟಿರಿ?
ಕಣ್ ಬಿಡ್ಬೇಡ ನಡಿ.
ನಂಗೆ ಭಯ ಆಗ್ತೈತಿ.
ಭಯ ಯಾಕೆ, ನಾನಿಲ್ವಾ? ನಾನು ಕರ್ಕೊಂಡು ಹೋಗ್ತೀನಿ ಬಾ, ಕಣ್ ಬಿಡ್ಬೇಡ.
ಆತ್ರಿ. ಇನ್ನೂ ಎಲ್ಲಿಗ್ರಿ?
ಆಯಿತು ಬಂದೇ ಬಿಟ್ವಿ. ಕಣ್ಬಿಡು ಇವಾಗ.
ಹಾ, ಓ ಮೈ ಗಾಡ್, ಏನ್ರಿ ಇದು?
ಹೆಂಗಿದೆ surprise? Happy Valentine's Day Sona, I love you.
Oh my god, ನನಗೋಸ್ಕರನ ಇದೆಲ್ಲ? ನನಗಂತೂ ಭಾಳ ಖುಷಿ ಆಗ್ತೈತ್ರಿ. I love you so much. ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. <laughs> ನನಗೋಸ್ಕರ ಇಷ್ಟೊಂದೆಲ್ಲ ಮಾಡಿರಿ, ತುಂಬಾ ತುಂಬಾ ಚೆನ್ನಾಗೈತಿ. Thank you so much. <laughs> I love you, I love you Satish, I love you so much. ಯಾವಾಗಲೂ ನನ್ ಕೂಡ ಇರ್ರಿ, ನನ್ನಿಂದ ಯಾವತ್ತೂ ದೂರ ಆಗಂಗಿಲ್ಲ ಅಲ್ಲ? ನನ್ ಕೂಡ ಇರ್ತೀರಲ್ಲ ಜೀವನ ಪೂರ್ತಿ? ಹೇಳ್ರಿ.
ಹೌದು ಬಂಗಾರ, ನಾನು ಸಾಯೋವರೆಗೂ ನಿನ್ನ ಜೊತೆನೇ ಇರ್ತೀನಿ. ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ನಿನ್ನ ಬಿಟ್ಟು ಯಾವತ್ತೂ ದೂರ ಆಗಲ್ಲ. ನೀನು ನನ್ನ ಯಾವತ್ತೂ ಲವ್ ಮಾಡ್ತೀನಿ ಅಂತ ಒಪ್ಕೊಂಡ್ಯೋ ಅವತ್ತೇ ನಿನ್ನ ಹೆಂಡತಿ ಆಗೋದೆ. ನಾವಿಬ್ರು ಮನ್ಸಲ್ಲೇ ಮದುವೆ ಆಗಿ 3 ವರ್ಷ ಆಯಿತು. ಈ ವ್ಯಾಲೆಂಟೈನ್ಸ್ ಡೇ ಸರ್ಪ್ರೈಸ್ ಹೆಂಗಿದೆ? ಖುಷಿ ಆಯ್ತಾ?
ಖುಷಿ ಅಂತ ಕೇಳ್ತೀರಲ್ಲ, ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಅದನ್ನ ಹೇಳಕ್ಕೆ ಆಗೋಲ್ದು, ಅಷ್ಟು ಖುಷಿ ಆಗ್ತೈತಿ ಗೊತ್ತೇನು?
ಹಾ ಕಾಣ್ತಿದೆ ನಿನ್ನ ಮುಖದಲ್ಲಿ. ಈ ಖುಷಿಗೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು. ಯಾಕೆ ಲೇಟಾಗಿ ಬಂದೆ ಅಂತ ಕೇಳ್ತಿದ್ದಲ್ಲ, ಇದನ್ನೆಲ್ಲ ರೆಡಿ ಮಾಡಿಸಿ ನಿಂಗೆ ಸರ್ಪ್ರೈಸ್ ಕೊಡೋಣ ಅಂತ ಲೇಟ್ ಆಯಿತು.
ನಿಜವಾಗ್ಲೂ ರೀ, ನನಗೆ ತುಂಬ ಬೇಜಾರಾಗಿತ್ತು, ನೀವು ಕೋಪ ಮಾಡ್ಕೊಂಡು ಹೊಂಟಿರಲ್ಲ ನಿಮ್ಮೂರ್ಗ. ನಿಜವಾಗ್ಲೂ ನಾನು ಮರ್ತೇ ಬಿಟ್ಟಿರೇನೋ ಅಂತ ಅನ್ಕೊಂಡೆ. ಕೊನೆಗೂ ನಮ್ಮ ಪ್ರೀತಿಗೆ ಸಾವಿಲ್ಲ ಸೋಲಿಲ್ಲ, ನಮ್ಮ ಪ್ರೀತಿ ನಿಜವಾದದ್ದು. ಅದಕ್ಕ ಮತ್ತೆ ಒಂದಾಗ್ಬಿಟ್ವಿ ಅಲ್ವೇನ್ರಿ?
ಹೌದು.
ವಾವ್, ಇದೆಲ್ಲ ಎಷ್ಟು ಚಂದ ಐತಿ. ನನಗಂತೂ ಇದೆಲ್ಲ ತುಂಬಾ ಇಷ್ಟ ಆಯ್ತು. <laughs> ಕುಂಡಾಡ್ಬೇಕು ಅಂತ ಅನ್ನಿಸ್ತೈತಿ. <laughs> Thank you. <laughs> I love you, I love you Satish, I love you ಜಾಸ್ತಿ. <laughs> ಇಷ್ಟೆಲ್ಲ ನನಗೋಸ್ಕರ ಅರೇಂಜ್ ಮಾಡಿದ್ದೀರಿ, ನಿಜವಾಗ್ಲೂ ತುಂಬಾ ಚೆನ್ನಾಗೈತಿ.
<laughs> ನಿನ್ನ ಖುಷಿ ನೋಡಿ ಕಣ್ ತುಂಬ್ಕೊಂತ ಇದ್ದೀನಿ. ಒಂದು ನಿಮಿಷ ಇರು.
ನನಗೋಸ್ಕರ ಎಷ್ಟೊಂದೆಲ್ಲ ಮಾಡಿರಿ, ನನಗಂತೂ ಭಾಳ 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 ಅಂತ ಖುಷಿ ಆಗೋಯ್ತ್ರಿ.
Sona, I love you Sona, I love you forever. Happy Valentine's Day. You are my everything. I love you Sona. ಕಡೆ ತನಕ ನನ್ನ ಜೊತೆ ಇರ್ತೀಯಾ?
ಓ ಮೈ ಗಾಡ್, ನಿಜವಾಗ್ಲೂ ಸರ್ಪ್ರೈಸ್ ಮೇಲೆ surprise. I love you so much Satish. ಕೊನೆಯವರೆಗೂ ಯಾವಾಗಲೂ ನಿಮ್ಮ ಜೊತೆ ನಾನು ಇದ್ದೇ ಇರ್ತೀನಿ. Thank you, thank you so much. ತುಂಬಾನೇ ಚೆನ್ನಾಗಿದೆ ರೋಸ್.
ಅಷ್ಟೇ ಅಲ್ಲ, ಇನ್ನೂ ಒಂದೇನೋ ಇದೆ.
ಇನ್ನೂ ಏನೋ ಇದೆಯಾ? ಏನು? ಓ ಮೈ ಗಾಡ್, ರಿಂಗಾ? ಅಯ್ಯೋ, ಇದಕ್ರಿ ಇದನ್ನೆಲ್ಲ ತರಕ್ ಹೋದ್ರಿ? ಬ್ಯಾಡ್ರಿ, ಗೋಲ್ಡ್ ಏನಾ ಇದು?
ಹೌದು, ಗೋಲ್ಡ್ ರಿಂಗೆ. ಹೆಂಗಿದೆ, ಇಷ್ಟ ಆಯ್ತಾ?
ಇದೆಲ್ಲ ಎದಕ್ರಿ? ಬ್ಯಾಡ್ರಿ, ಇದೆಲ್ಲ ಬ್ಯಾಡ್ರಿ ನಂಗ.
ಸೋನಾ, ನಾನು ಅಷ್ಟು ಪ್ರೀತಿಯಿಂದ ಕೊಡ್ತಿದ್ದೀನಿ, ಬೇಡ ಅಂತಿದ್ಯಲ್ಲ. ಫಸ್ಟ್ ಟೈಮ್ ಗೋಲ್ಡ್ ರಿಂಗ್ ಕೊಡ್ತಾ ಇದ್ದೀನಿ ನಿನಗೆ, ಅದು ಪ್ರೀತಿಯಿಂದ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಇದು. ಬೇಡ ಅಂತೀಯಲ್ಲ ನೀನು, ಬೇಡ ಅಂದರೆ ನಂಗೆ ಬೇಜಾರಾಗಲ್ವಾ?
ಹಂಗಲ್ರಿ, ಇಷ್ಟೊಂದು ಕಾಸ್ಟ್ಲಿ ಗಿಫ್ಟು ಸುಮ್ಮನೆ ಎದಕ್ಕ ಅಂತ. ಇಷ್ಟೆಲ್ಲ ಮಾಡಿರಿ, ಇದೇ ಸಾಕಾಗ್ವಲ್ದೇನು? ಈ ಗೋಲ್ಡ್ ಎಲ್ಲ ಎದಕ್ರಿ? ಬ್ಯಾಡ ನಂಗ.
ಹಂಗೆ ಅನ್ಬೇಡ, ನೀನು ತಗೊಳ್ಳಿಲ್ಲ ಅಂದರೆ ನಂಗೆ ತುಂಬ ಬೇಜಾರಾಗುತ್ತೆ. ನಂಗೆ ಬೇಜಾರಾದರೆ ನಿನ್ಗೆ ಓಕೆನಾ?
ಅಯ್ಯೋ ಬ್ಯಾಡ್ರಿ, ನೀವು ಬೇಜಾರೆಲ್ಲ ಮಾಡ್ಕೊಂಬ್ಯಾಡ್ರಿ.
ಮತ್ತೆ ಎಷ್ಟು ಪ್ರೀತಿಯಿಂದ ಕೊಡ್ತಿದ್ದೀನಿ, ತಗೋ ಸೋನಾ.
ಸರಿ ರೀ. ನೀವಾ ನಿಮ್ಮ ಕೈಯಾರ ಹಾಕ್ರಿ, ನನ್ನ ಕೈಗ ನೀವಾ ತೊಡಸ್ರಿ, ಇನ್ನೂ ಭಾಳ ಖುಷಿ ಆಗ್ತೈತಿ.
ಸರಿ ಆಯಿತು. Sonu, happy Valentine's Day.
<laughs> Thanks ರೀ.
ಖುಷಿ ಆಯ್ತಾ?
ಓ, ತುಂಬಾನೇ ಖುಷಿ ಆಯ್ತು. ನಿಜವಾಗ್ಲೂ ವ್ಯಾಲೆಂಟೈನ್ಸ್ ಡೇ ಈ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾ ಅನ್ಕೊಂಡೇ ಇರ್ಲಿಲ್ಲ ರೀ. ನಿಜವಾಗ್ಲೂ ತುಂಬಾ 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 ಖುಷಿ ಆಗ್ತೈತಿ. ನಂಗೆ ಎಷ್ಟು ಭಯ ಆಗುತ್ತೋ ಗೊತ್ತೇನ್ರಿ, ಎಲ್ಲಿ ನನ್ನ ಕೈ ತಪ್ಪೋಗ್ತಿರೋ, ಎಲ್ಲಿ ನನ್ನ ಮರ್ತ್ಬಿಡ್ತಿರೋ ಅಂತ. ಈಗ ಸಮಾಧಾನ ಆತ್ ನೋಡ್ರಿ. ನಿಜವಾಗ್ಲೂ ಲಗ್ನ ಆಗ್ತೀರಲ್ವಾ?
ಅಯ್ಯೋ, ಇನ್ನೂ ಯಾಕೆ ಡೌಟು ನಿನಗೆ? ಖಂಡಿತವಾಗ್ಲೂ ನಾವಿಬ್ರು ಮದುವೆ ಆಗೇ ಆಗ್ತೀವಿ.
ಮತ್ತೆ ಎದಕ್ ಲೇಟ್ ಮಾಡ್ತೀರಿ? ಬೇಗನೆ ಲಗ್ನ ಆಗ್ಬೋದಲ್ರಿ?
ಹಂಗಲ್ಲ, ನನಗೆ ನೀನೆಷ್ಟು ಮುಖ್ಯನೋ ನಮ್ಮ ಅಪ್ಪ ಅಮ್ಮ ಅಷ್ಟೇ ಮುಖ್ಯ. ಈಗ ಮದುವೆ ವಿಷಯ ಏನು ತೆಗ್ದಿಲ್ಲ, ಅವ್ರಾಗ ಅವರೇ ನನಗೆ ಮದುವೆ ಮಾಡ್ತೀನಿ ಅಂತ ಅನ್ನೋವರೆಗೂ ನಾನೇ ಆಗ್ತೀನಿ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಅವ್ರ ಮದುವೆ ಆಗುವಂತಾರಲ್ಲ, ಅವಾಗ ನಮ್ಮಿಬ್ಬರ ವಿಷಯ ಅವ್ರಿಗೆ ಹೇಳ್ತೀನಿ.
ಅವ್ರು ಒಪ್ಕೊಂಡಿಲ್ಲ ಅಂದ್ರ?
ಯಾಕೆ ಒಪ್ಕೊಳ್ಳಲ್ಲ, ನಾನು ಒಪ್ಪಿಸ್ತೀನಿ.
ಆದ್ರ ನನ್ನ ಮಾತ್ರ ದೂರ ಮಾಡಂಗಿಲ್ಲ ಅಲ್ಲ?
ಇನ್ನೂ ಯಾಕೆ ಭಯ ನಿನಗೆ? ನೀನೇನು ಚಿಂತೆ ಮಾಡಬೇಡ, ನಾನು ಯಾವತ್ತಿದ್ರೂ ನಿನ್ನನ್ನೇ ಮದುವೆ ಆಗೋದು ನಿಜವಾಗ್ಲೂ.
ಹಾ ಸರಿ ರೀ, ಆಯ್ತು. ಏನಾರ ಆಗ್ಲಿ, ನನ್ನ ಕೈ ಬಿಡ್ಬೇಡ್ರಿ ಮತ್ತ.
ಅಯ್ಯೋ, ಅದನ್ನೇ ಹೇಳ್ಬೇಡ.
ಆತ್ ಬಿಡ್ರಿ. ಆದ್ರೂ ಗೋಲ್ಡ್ ಉಂಗ್ರನ ಎದಕ್ರಿ ತರಕ್ ಹೋದ್ರಿ? ರೊಕ್ಕ ಭಾರಿ ಖರ್ಚಾತು ಅಲ್ಲೇನ್ರಿ?
ಅಯ್ಯೋ ಇಲ್ಲ, ನಿನ್ ಖುಷಿ ಮುಂದೆ ಇದೆಲ್ಲ ಏನು? ಸರಿ, ಎಲ್ಲ ಆಯ್ತು, ಕೇಕ್ ಕಟ್ ಮಾಡ್ಬಿಟ್ಟು ಬಾ, ಚೆನ್ನಾಗಿ ಊಟ ಮಾಡೋಣ. ನಾನು ಬೆಳಗ್ಗೆಯಿಂದ ಊಟನೇ ಮಾಡಿಲ್ಲ, ನಿನ್ ಜೊತೆನೇ ಮಾಡಬೇಕು ಅಂತ ಕಾಯ್ತಿದ್ದೆ.
ಹೌದೇನ್ರಿ? ಮತ್ತ ಮೊದಲು ಊಟ ಮಾಡ್ಬೇಕು ತಾನೆ?
ಪರವಾಗಿಲ್ಲ, ಕೇಕ್ ಎಲ್ಲ ಕಟ್ ಮಾಡಿ ಆಮೇಲೆ ಒಟ್ಟಿಗೆ ಊಟ ಮಾಡೋಣ.
ಹ್ಮ್, ಆತ್ರಿ. ನನ್ನ ಮೇಲೆ ಎಷ್ಟು ಪ್ರೀತಿ ಅಲ್ಲ ನಿಮ್ಗ?
ಹೌದು, ತುಂಬ ಅಂದರೆ ತುಂಬ.
ಆತ್ರಿ, ಬನ್ನಿ ಕೇಕ್ ಕಟ್ ಮಾಡೋಣ ಅಂತ.
ಸರಿ ನಡಿ.
ಎಲ್ರಿ ಕೇಕೆ ಕಾಣ್ವಲ್ದು?
ತರ್ತಾರೆ ಅವರು. ಕೇಕ್ ಕಟ್ ಮಾಡುವಾಗ ಹೇಳಿ, ಸುಮ್ಮನೆ ಇಟ್ಕೊಂಡ್ರೆ ಮೆಲ್ಟ್ ಆಗುತ್ತೆ ಅಂದರು. ಅದಕ್ಕೆ ಕೇಕ್ ಕಟ್ ಮಾಡುವಾಗ ಹೇಳ್ತೀನಿ ಬಿಡಿ ಅಂತಂದೆ.
ಹೌದಾ?
ಇರು, ತರ ಕೇಳ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.